ನಮಸ್ಕಾರ ವೀಕ್ಷಕ ಬಾಂಧವರೇ, ನಾನೀಗ ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂತಹ ಬ್ರೆಡ್ ಪಕೋಡ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವ ಬ್ರೆಡ್ಡು 4 ಪೀಸ್ ತೊಗೊಂಡಿದ್ದೀನಿ. ಬಾಜಿ ಆಲ್ರೆಡಿ ಮಾಡ್ಕೊಂಡಿದ್ದೀನಿ, ಆಲೂಗಡ್ಡೆ ಬಾಜಿ. ಈ ಆಲೂಗಡ್ಡೆ ಬಾಜಿ ಬೇಕಾದರೆ ನಿಮಗೆ ಮೇಲ್ಗಡೆ I button ಕೊಟ್ಟಿರ್ತೀನಿ, ಅದನ್ನು ಒತ್ತಿದರೆ ನಿಮಗೆ ಲಿಂಕ್ ಸಿಗತ್ತೆ, ನೋಡ್ಕೊಳ್ಳಿ. ಈಗ ಈ ಬ್ರೆಡ್ಡಿಗೆ ಬಾಜಿಯನ್ನು ಸ್ಟಫ್ ಮಾಡ್ಕೊಳ್ತಿದ್ದೀನಿ. ಇದರ ಮೇಲೆ ಇನ್ನೊಂದು ಬ್ರೆಡ್ಡನ್ನು ಇಟ್ಕೊಂಡು ಸ್ವಲ್ಪ ಒತ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ batter ಮಾಡ್ಕೊಳ್ಳೋಣ. ಇದಕ್ಕೆ ಈ ದೊಡ್ಡ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಈ ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಆಮೇಲೆ ಒಂದು ಅರ್ಧ ಚಮಚೆ ಅಜ್ವಾನ, ಒಂದು ಚಿಟಕಿ ಅರಿಶಿನ ಪುಡಿ ಹಾಕ್ಕೊಳ್ತಿದ್ದೀನಿ, ಒಂದು ಚಿಟಕಿ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಯಾಕಂದರೆ ಇದು ಉಂಡೆ ಕಟ್ಕೊಳ್ಳಲ್ಲ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತಿದ್ದೀನಿ. ಇದು ತುಂಬ ನೀರು ಮಾಡ್ಕೊಳ್ಬೇಡಿ, ಯಾಕಂದರೆ ಇದು ತುಂಬ ತೆಳುವಾದರೆ ಕಷ್ಟ. ಹಾಗಾಗಿ ನೋಡಿ ಈ ಹದಕ್ಕೆ ಬರಬೇಕು. ಇದನ್ನೀಗ ಬ್ಯಾಟರಲ್ಲಿ ಅದ್ದಿ ಕಾದಿದ ಎಣ್ಣೆಗೆ ಬಿಡ್ತಾಯಿದ್ದೀನಿ. ನೋಡಿ ಈ ರೀತಿ ಅದ್ಕೋಬೇಕು. ಮೀಡಿಯಮ್ಮು ಉರಿ ಇಟ್ಕೊಂಡಿದ್ದೀನಿ. ನೋಡಿ ಇದಾಗಿದೆ, ತೆಗಿತಾ ಇದ್ದೀನಿ.
ಈಗ Bread Pakoda ಸವಿಯಲು ಸಿದ್ಧವಾಗಿದೆ. ಇದೇ ರೀತಿ ಫುಡ್ ರಿಲೇಟೆಡ್ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ.